ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬೆಂಡೆಕಾಯಿ ಕರಿ ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಮಾಡೋದು ಭಾಳ ಸುಲಭ ಆಗಿರ್ತದೆ, ರುಚಿ ಮಾತ್ರ ಏಕ್ದಮ್ ಪರ್ಫೆಕ್ಟಾಗಿ ಈ ಚಪಾತಿಗೆ ರೈಸಿಗೆ ಸೂಪರ್ ಆಗಿರ್ತಕ್ಕಂಥ ಕಾಂಬಿನೇಷನ್ನು. ಮೊದಲಿಗೆ ನಾನಿಲ್ಲೊಂದು ಕಡಾಯಿ ಇಟ್ಕೊಂಡಿದ್ದೆ. ಕಡಾಯಿಗೆ 1 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈ ರೀತಿ ಬೆಂಡೆಕಾಯಿನ ಆ ತೊಟ್ಟೆಲ್ಲ ಹಿಂದೆ ಮುಂದೆ ತೆಗೆದು ಒಂದರಲ್ಲಿ ಎರಡು ಭಾಗ ಮಾಡಿಟ್ಕೊಂಡಿದ್ದೆ. ಈ ರೀತಿ ನೀವು ಬೇಕು ಅಂದರೆ ಇದನ್ನು ಸಣ್ಣದಾಗಿನೂ ಕಟ್ ಮಾಡ್ಕೊಳ್ಬೋದು. ನಾನು ಇಷ್ಟು ಮಾಡಿಕೊಂಡು ಈಗ ಇದಕ್ಕೆ ಸೇರಿಸ್ಕೊಳ್ತಿದ್ದೀನಿ. ಇವಾಗ ಇದನ್ನು ನಾವು ಹುರ್ಕೋಬೇಕಾಗತ್ತಾ, ಯಾಕಂದರೆ ಡೈರೆಕ್ಟಾಗಿ ಹಸಿ ಬೆಂಡೆಕಾಯಿನ ನಾವು ಕರಿಗೆ ಬಳಸಿದರೆ ಅಥವಾ ಪಲ್ಯಕ್ಕೆ ಬಳಸಿದರೆ ಅದರ ಒಂದು ಹಸಿ ವಾಸನೆ ಹೋಗಿರಲ್ಲ, ಲೋಳೆ ಲೋಳೆ ಅನಿಸುತ್ತೆ. ಹಾಗಾಗಿ ಈ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೆ ಅದರ ಒಂದು ಲೋಳೆ ಅಂಶ ಹೋಗುತ್ತೆ. ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ಅರ್ಶಿಣದ ಪುಡಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ, ಹಾಗೆ 1 ಸ್ಪೂನ್ ಆಗುವಷ್ಟು ಹಸಿ ಕಡಲೆ ಹಿಟ್ಟನ್ನ ನಾನು ಹಾಕ್ಕೊಂಡಿದ್ದೀನಿ. ಈ ರೀತಿ ಹಾಕ್ಕೊಳ್ಳೋದ್ರಿಂದ ಬೆಂಡೆಕಾಯಿ ಉಪ್ಪು, ಖಾರ ಹಾಗೆ ಒಂದು ಎಣ್ಣೆ ಅಂಶನ ಹೀರಿಟ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಈ ರೀತಿ ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಬಾಡಿಸ್ಕೋಬೇಕು, ಫ್ರೈ ಮಾಡ್ಕೋಬೇಕು. ಟೇಸ್ಟು ಭಾಳ ಚಲೋ ಬರುತ್ತೆ ಹಿಂಗೆ ಮಾಡೋದ್ರಿಂದ. ಹಾಗಾಗಿ ಇಷ್ಟು ಫ್ರೈ ಆದರೆ ಸಾಕು, ಏಕ್ದಮ್ ಭಾಳ ಫ್ರೈ ಆಗೋದು ಬೇಡ, ಇಷ್ಟಾದರೆ ಸಾಕು. ನೋಡಿ, ಈಗ ಇದನ್ನು ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡು ಬಿಡೋಣ. ಪ್ರತಿ ಬೆಂಡೆಕಾಯಿ ಪಲ್ಯ ಮಾಡಬೇಕಾದ್ರೆ ಈ ರೀತಿ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಉಪ್ಪು ಖಾರ ಹಾಕದೇ ಇದ್ದರೂ ಪರವಾಗಿಲ್ಲ, ಹಾಗೆ ಆದ್ರೂ ಫ್ರೈ ಮಾಡ್ಕೋಬೇಕು. ಈಗ ಮತ್ತೆ ಅದೇ ಕಡಾಯಿಗೆ ಒಂದು 2 ಸ್ಪೂನ್ ಆಗುವಷ್ಟು ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಹಾಕಿದ ನಂತರ ಮೀಡಿಯಮ್ ಫ್ಲೇಮ್ ಒಳಗೆ ಫ್ಲೇಮ್ ಇರಲಿ. ಈಗ ಒಂದು ಈರುಳ್ಳಿನ ನಾನಿಲ್ಲಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೆ. ಒಂದು ಈರುಳ್ಳಿ ಅಂದರೆ ನಾನು ಇಲ್ಲಿ ಒಂದು 1/4 ಕಪ್ ಆಗುವಷ್ಟು ಅಷ್ಟೇ ಬೆಂಡೆಕಾಯಿ ತೊಗೊಂಡಿರೋದ್ರಿಂದ ಒಂದು ಈರುಳ್ಳಿ ಸಾಕು. ಅಥವಾ ನೀವು ಜಾಸ್ತಿ ಒಂದು ಅರ್ಧ ಕಿಲೋ ಬೆಂಡೆಕಾಯಿ ತೊಗೊಂಡ್ರೆ ಒಂದು 2 ಈರುಳ್ಳಿನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ. ಈರುಳ್ಳಿ ಹಾಕ್ಕೊಳ್ಳೋದ್ರಿಂದ ಬೆಂಡೆಕಾಯಿ ಕರಿಯ ಟೇಸ್ಟು ಭಾಳ ಚಲೋ ಬರುತ್ತೆ. ಹಾಗಂತ ನಾವು ಈರುಳ್ಳಿನ ಹಸಿ ಬಸಿಯಾಗಿ ಹುರ್ಕೊಳ್ಬಾರ್ದು, ಒಂದು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ, ಹೊಂಬಣ್ಣ ಬರೋವರೆಗೂ ಹುರ್ಕೊಳ್ಬೇಕು. ನಾ ಎಷ್ಟು ಹುರ್ಕೊಂಡಿದ್ದೀನಲ್ಲ ಇಷ್ಟಾದರೆ ಸಾಕು. ಈಗ ಒಂದು 2-3 ಹಸಿಮೆಣಸಿನ್ಕಾಯಿನ ನಾನು ಮಿಡಲ್ ಸೀಳ್ಕೊಂಡು ಈ ರೀತಿ ಕಟ್ ಮಾಡಿಟ್ಕೊಂಡಿದ್ದೆ. ಹಾಗೆ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊಂಡಿದ್ದೀನಿ. ಒಂದು ಚಿಟಿಕೆ ಇಂಗು ಕೂಡ ಸೇರಿಸ್ಕೊಂಡು ಈ ರೀತಿ ಬಾಡಿಸ್ಕೋಬೇಕಾಗತ್ತೆ. ಅಂದರೆ ಈ ಒಂದು ಎಣ್ಣೆಯಲ್ಲಿ ನಾವು ಹಾಕಿರ್ತಕ್ಕಂಥ ಹಸಿಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಬಾಡ್ಕೊಳ್ಬೇಕು. ಆ ರೀತಿ ಒಳಗೆ ನಾವು ಬಾಡಿಸ್ಕೋಬೇಕು. ನೋಡಿ, ಈ ರೀತಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ನಾವು ಈ ಈರುಳ್ಳಿ, ಹಸಿಮೆಣಸಿನ್ಕಾಯಿನ ಎಲ್ಲ ಹಸಿ ವಾಸನೆ ಹೋಗೋವರೆಗೂ ಬಾಡಿಸ್ಕೊಳ್ಳೋಣ. ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ ಇಡೋದು ಬೇಡ, ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಬಾಡಿಸ್ಕೊಂಡ್ರೆ ಸಾಕು. ಹಾಗೆ ಇಲ್ಲಿ ನಾನು 2 ಟೊಮೊಟೊನ, ಒಂದು ಮೀಡಿಯಮ್ ಸೈಜಲ್ಲಿರ್ತಕ್ಕಂಥ 2 ಟೊಮೆಟೊನ ಈ ರೀತಿ ನಾನು ಮಿಕ್ಸಿ ಜಾರೊಳಗೆ ಹಾಕಿ ನಾನು ಇದನ್ನು ಪ್ಯೂರಿ ಮಾಡಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಬರೀ ಟೊಮೆಟೊ ಅಷ್ಟೇ, ಮತ್ತೇನೂ ಹಾಕಿಲ್ಲ. ಜಸ್ಟ್ ಹಸಿ ಟೊಮೆಟೊನ ನಾನಿಲ್ಲಿ ಮಿಕ್ಸಿ ಜಾರಿಗೆ ಹಾಕಿ ಪ್ಯೂರಿ ಮಾಡಿಟ್ಟಿದ್ದೆ, ಅದನ್ನಷ್ಟೇ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಕುದಿಸ್ಕೋಬೇಕಾಗತ್ತೆ. ಈಗ ಇದಕ್ಕೆ ಎಷ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ಕೊಳ್ಳೋಣ. ಹಾಗೆ ರುಚಿಗೆ ತಕ್ಕಷ್ಟು ಖಾರ, ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕ್ಕೊಳ್ಳಿ. ಆದರೆ ಉಪ್ಪು ಹಾಕಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕೆಂದರೆ ಬೆಂಡೆಕಾಯಿ ಹುರಿಬೇಕಾದ್ರೆ ನಾವು ಉಪ್ಪು ಹಾಕ್ಕೊಂಡಿರ್ತೀವಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಒಂದು ಸ್ಪೂನು ಅಥವಾ ಅರ್ಧ ಸ್ಪೂನ್ ಆಗುವಷ್ಟು ಧನಿಯಾ ಪೌಡ್ರು ಕೂಡ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ನಾವು ನೀಟಾಗಿ ಮತ್ತೆ ಮೀಡಿಯಮ್ ಫ್ಲೇಮ್ ಒಳಗೆ ಹುರ್ಕೋಬೇಕು. ಅಂದರೆ ನಾವು ಹಾಕಿರ್ತಕ್ಕಂಥ ಮಸಾಲಾದ ಒಂದು ಹಸಿ ವಾಸನೆ ಹೋಗುವವರೆಗೂ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಕೈ ಆಡಿಸ್ಕೊಳ್ಳೋಣ. ಆದರೆ ಯಾವುದೇ ಕಾರಣಕ್ಕೂ ತಳ ಹಿಡಿಬಾರ್ದು. ಹಾಗೆ ನಾವಿಲ್ಲಿ ಹಾಕಿರ್ತಕ್ಕಂಥ ಟೊಮೆಟೊನ ಯಾವುದೇ ರೀತಿಯಲ್ಲಿ ಫ್ರೈ ಮಾಡಿರಲ್ಲ, ಹುರಿದಿರಲ್ಲ. ಹಾಗಾಗಿ ಅದರ ಒಂದು ಹಸಿ ವಾಸನೆ ಹೋಗೋವರೆಗೂ ಈ ರೀತಿ ಎಣ್ಣೆಲಿ ಹಾಕಿ ಫ್ರೈ ಮಾಡ್ಕೊಳ್ಳೇಬೇಕು. ಇಲ್ಲ ಅಂತಂದರೆ ಬೆಂಡೆಕಾಯಿ ಕರಿಯಲ್ಲಿ ಆ ಒಂದು ಹಸಿ ವಾಸನೆ ಹೋಗದೆ ಹಾಗೆ ಉಳಿದ್ಬಿಡುತ್ತೆ. ಹಾಗಾಗಿ ಒಂದು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಒಳಗೆ ಫ್ರೈ ಮಾಡ್ಕೊಳ್ಳಿ. ಅಂದರೆ ಎಣ್ಣೆ ಬಿಟ್ಕೊಳ್ಳೋವರೆಗೂ ಆ ಟೊಮೆಟೊನ ನಾವು ಹಾಕಾದ್ಮೇಲೆ ಈ ರೀತಿ ಫ್ರೈ ಮಾಡ್ಕೋಬೇಕು. ಇಷ್ಟು ಎಣ್ಣೆ ಬಿಟ್ಕೊಂಡಿತ್ತು ಅಂತಂದ್ರೆ ನಾವು ಹಾಕಿರ್ತಕ್ಕಂಥ ಹಸಿ ಟೊಮೆಟೊದ್ದು ಕ್ಲೀನಾಗಿ ಆ ಹಸಿ ವಾಸನೆ ಹೋಗಿರುತ್ತೆ. ಇವಾಗ ಇದಕ್ಕೆ ನಾವಿಲ್ಲಿ ಒಂದು ಕಾಲು ಕಪ್ ಆಗುವಷ್ಟು ಅಥವಾ 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ಮೊಸರನ್ನ ಆ್ಯಡ್ ಮಾಡ್ಕೊಳ್ತಿದ್ದೀನಿ, ಗಟ್ಟಿ ಮೊಸರನ್ನ. ಮೊಸರು ಹಾಕೋದ್ರಿಂದ ಬೆಂಡೆಕಾಯಿ ಕರಿದು ಒಂದು ಟೇಸ್ಟು ಇನ್ನೂ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಮೊಸರನ್ನ ಹಾಕ್ಕೊಂಡಾಗ ಲೋ ಫ್ಲೇಮ್ ಒಳಗಿರಲಿ ಅಥವಾ ಸಿಮ್ಮಲ್ಲಿರಲಿ, ಯಾಕಂದರೆ ಈ ಮೊಸರು ಹಾಕಿದ ತಕ್ಷಣ ಒಡೆಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಲೋ ಫ್ಲೇಮ್ ಒಳಗಿಟ್ಕೊಂಡು ಈ ರೀತಿ ಮೊಸರು ಹಾಕಿರ್ತಕ್ಕಂಥ ಒಂದು ಟೊಮೆಟೊ ಒಂದು ಪ್ಯೂರಿ ಜೊತೆ ನೀಟಾಗಿ ಹೊಂದ್ಕೋಬೇಕು. ಆ ರೀತಿ ಒಂದ್ಸರಿ ಕೈ ಆಡಿಸ್ಕೋಬೇಕು. ಈಗ ನೋಡಿ, ಮೊಸರು ಹಾಕಿದ್ದೀವಿ ಅಂತಲೇ ಕಾಣಿಸ್ತಿಲ್ಲ. ಈ ರೀತಿ ಆದಮೇಲೆ ಒಂದು ಲಿಡ್ಡಿಂದ ಕ್ಲೋಸ್ ಮಾಡಿ ಒಂದು 3 ನಿಮಿಷ ಲೋ ಫ್ಲೇಮ್ ಒಳಗೆ ನಾವು ಇದನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ಎಣ್ಣೆ ಬಿಟ್ಕೋಬೇಕು, ಹಾಕಿರ್ತಕ್ಕಂಥ ಮೊಸರು ನಾವು ಮಾಡಿರ್ತಕ್ಕಂಥ ಗ್ರೇವಿ ಜೊತೆ ಹೊಂದ್ಕೊಳ್ಬೇಕು. ಈ ರೀತಿ ಎಣ್ಣೆ ಬಿಟ್ಕೋಬೇಕು. ಒಂದು 3 ನಿಮಿಷದ ನಂತರ ಈ ರೀತಿ ತೆಗ್ದಾಗ ಎಣ್ಣೆ ಬಿಟ್ಕೊಂಡಿರಬೇಕು. ಆದರೆ ಗ್ಯಾಸ್ ಸಿಮ್ಮಲ್ಲಿರಲಿ. ಇವಾಗ ನೋಡಿ, ತಳ ಹಿಡ್ದಿರಬಾರ್ದು, ಈ ರೀತಿ ತಳ ಹಿಡ್ದಿರಬಾರ್ದು. ಈಗ ಇನ್ನೊಂದ್ಸರಿ ಕೈ ಆಡಿಸ್ಕೊಂಡು ನೋಡಿ, ಈ ರೀತಿ ಎಣ್ಣೆ ಬಿಟ್ಕೊಂಡಿತ್ತು ಅಂತಂದರೆ ನಮಗೆ ಕರಿಗೆ ಪರ್ಫೆಕ್ಟ್ ಆಗಿರ್ತಕ್ಕಂಥ ಗ್ರೇವಿ ರೆಡಿ ಆಗದ. ಇವಾಗ ಇದಕ್ಕೆ ನಾವು ಹುರಿದಿಟ್ಕೊಂಡಿದ್ವಲ್ಲ ಮೊದಲೇ, ಆ ಒಂದು ಬೆಂಡೆಕಾಯಿನ ಹಾಕ್ಕೊಳ್ತಿದ್ದೀನಿ. ಇಲ್ಲಿ ಕ್ವಾಂಟಿಟಿ ನಾನು ಒಂದು ಕಾಲು ಕೆಜಿ ಅಷ್ಟೇ ತೊಗೊಂಡಿರೋದ್ರಿಂದ ಗ್ರೇವಿದು ಒಂದು ಕ್ವಾಂಟಿಟಿ ಕೂಡ ಅಷ್ಟೇ ಕಡಿಮೆ ಅದ. ನೀವೇನಾದರೂ ಬೆಂಡೆಕಾಯಿನ ಒಂದು ಇದರ ಡಬಲ್ ಅಂದರೆ ಅರ್ಧ ಕೆಜಿ ಏನಾದರೂ ತೊಗೊಂಡಿದ್ರೆ ಆ ಒಂದು ಗ್ರೇವಿ ಕ್ವಾಂಟಿಟಿನ ಡಬಲ್ ಮಾಡ್ಕೋಬೇಕು. ಅಂದಾಗ ಮಾತ್ರ ಬೆಂಡೆಕಾಯಿ ಕರಿ ಚಲೋ ಅನಿಸುತ್ತೆ. ಗ್ರೇವಿ ಸ್ವಲ್ಪ ಬೆಂಡೆಕಾಯಿ ಜಾಸ್ತಿ ಆಗೋಣ ಅದು ಒಂದು ಬೆಂಡೆಕಾಯಿದು ಕರಿ ಅಷ್ಟೊಂದು ಟೇಸ್ಟ್ ಅನಿಸಲ್ಲ. ಹಾಗಾಗಿ ಕ್ವಾಂಟಿಟಿ ಕರೆಕ್ಟಾಗಿ ನೋಡಿ ಹಾಕ್ಕೊಳ್ಳಿ. ಇದನ್ನು ಡಬಲ್ ಮಾಡಿಕೊಂಡ್ರೆ ಸಾಕಾಗುತ್ತಾ. ಇವಾಗ ನಾನು ನೀಟಾಗಿ ಒಂದ್ಸರಿ ಬೆಂಡೆಕಾಯಿನ ಆ ಗ್ರೇವಿ ಜೊತೆ ಹೊಂದ್ಕೊಳ್ಳೋ ರೀತಿ ಒಳಗೆ ಕಲಿಸ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ನೀರು ಹಾಕ್ಕೊಳ್ತಿದ್ದೀನಿ, ಯಾಕಂದರೆ ಈ ಒಂದು ಬೆಂಡೆಕಾಯಿ ಕರಿ ರೈಸ್ಗೆ, ಮುದ್ದೆಗೆ ಹಾಗೆ ಚಪಾತಿಗೆ ಹೊಂದ್ಕೊಳ್ಳೋ ರೀತಿ ಒಳಗೆ ನಾನು ಮಾಡ್ಕೊಳ್ತಿದ್ದೀನಿ. ನಿಮಗೆ ಬೇಡ ನೀರು ಅಂತಂದರೆ ಎಷ್ಟು ಗ್ರೇವಿ ಜೊತೆ ಕಲಿಸ್ಕೊಂಡಿದ್ರೆ ಅಷ್ಟರಲ್ಲೇ ಸಿಮ್ಮಲ್ಲಿಟ್ಟು ಬೇಯಿಸ್ಕೊಂಡ್ರೂ ನಡೀತದೆ. ಬಟ್ ಇದು ನನಗೆ ನೀರಾಗಿರಲಿ ಅಂತಂದು, ತಿಳಿಯಾಗಿರಲಿ ಅಂತ ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಹಾಗೆ ಒಂದು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಕೊತ್ತಂಬರಿ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಷ್ಟಾದರೆ ಬೆಂಡೆಕಾಯ್ದು ಕರಿ ರೆಡಿ ಆಗ್ತದೆ. ಈಗ ಇದನ್ನೊಂದು ಸರಿ ಕೈ ಆಡಿಸ್ಕೊಳ್ಳೋಣ. ನೀವು ನೀರು ಹಾಕೋದನ್ನ ನೋಡಿ ಹಾಕ್ಕೊಳ್ಳಿ, ತೀರಾ ನೀರೂ ಆಗಬಾರ್ದು. ಹಾಗಾಗಿ ನೋಡಿಕೊಂಡು ನೀರು ಕನ್ಸಿಸ್ಟೆನ್ಸಿನ ನೀವು ಹಾಕ್ಕೊಳ್ಬೇಕು. ಈಗ ಮತ್ತೆ ಒಂದು ಲಿಡ್ಡಿಂದ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮ್ ಒಳಗೆ ಒಂದು 3 ನಿಮಿಷ ನಾವು ಬೇಯಿಸ್ಕೋಬೇಕು. ನೋಡಿ, 3 ನಿಮಿಷದ ನಂತರ ಈ ರೀತಿ ಎಣ್ಣೆ ಬಿಟ್ಕೊಂಡಿರಬೇಕು ಬೆಂಡೆಕಾಯಿ ಕರಿ ಮೇಲ್ಗಡೆ. ಹಾಗೆ ಇದು ತಳ ಹಿಡಿದೇ ಇರೋ ರೀತಿ ಒಳಗೆ ನೀವು ನೋಡ್ಕೋಬೇಕಾಗತ್ತಾ. ನೋಡಿ, ಇಷ್ಟಾದರೆ ಸಾಕು. ಹಾಗಂತ ಬೆಂಡೆಕಾಯಿನೂ ಜಾಸ್ತಿ ಹೊತ್ತು ನಾವು ಇದರಲ್ಲಿ ಬೇಯಿಸೋದು ಬೇಡ, ಒಂದು ಮೀಡಿಯಮ್, ಯಾಕಂದರೆ ಅರ್ಧ ಆಲ್ರೆಡಿ ಬೆಂದ್ಕೊಂಡು ಬಿಟ್ಟಿರುತ್ತೆ ಎಣ್ಣೆ ಒಳಗೆ ನಾನು ಫ್ರೈ ಮಾಡಿರ್ತೀವಲ್ಲ, ಆವಾಗ ಬೆಂದ್ಕೊಂಡಿರುತ್ತೆ. ಇಷ್ಟಾದರೆ ಸಾಕು. ನಾವು ಬೆಂಡೆಕಾಯಿನ ವಾರದಲ್ಲಿ 2 ಸಲ ಆದ್ರೂ ಬಳಸ್ಕೊಳ್ಬೇಕಾಗತ್ತೆ, ಯಾಕಂದರೆ ನಮ್ಮ ದೇಹದ ತೂಕನ ಕಂಟ್ರೋಲ್ ಮಾಡುತ್ತೆ. ಅದ್ರ ಜೊತೆಗೆ ಮಕ್ಕಳ ಒಂದು ಜ್ಞಾಪಕ ಶಕ್ತಿ ಕೂಡ ಈ ಒಂದು ಬೆಂಡೆಕಾಯಿ ಹೆಚ್ಚು ಮಾಡುತ್ತೆ. ನಾನಿಲ್ಲಿ ಒಂದು ಬೇರೆ ಬೌಲ್ಗೆ ಬೆಂಡೆಕಾಯಿನ ಸರ್ವ್ ಮಾಡ್ತಿದ್ದೀನಿ. I hope ಇವತ್ತು ನಾನು ಮಾಡಿರೋ ಬೆಂಡೆಕಾಯಿ ಒಂದು ಕರಿ ನಿಮಗೆ ಭಾಳ ಇಷ್ಟ ಆಗೋದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.